ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ ಹಾಗೆಯೇ ನೀವು ಬಯಸಿದ್ದೆಲ್ಲ ನಿಮ್ಮ ಜೀವನದಲ್ಲಿ ಸಿಗುವಂತಾಗಲಿ. ನಿಮ್ಮ ಜೀವನ ಸುಖಕರವಾಗಿರಲಿ. ನಿಮ್ಮ ಪ್ರೀತಿಯ ಜೀವನದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಅದು ಕೂಡ ಆದಷ್ಟು ಬೇಗ ಪರಿಹಾರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವರ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ಇವತ್ತಿನ ದಿನ ನಾವು ನಿಮ್ಮ ಪ್ರೇಮಿಯ ಮನಸ್ಸಿನಲ್ಲಿ ಏನುಂಟು, ನಿಮ್ಮ ಪ್ರೇಮಿ ಅಥವಾ ನಿಮ್ಮ ಹುಡುಗ, ನಿಮ್ಮ ಹುಡುಗಿ ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರಬಹುದು, ನಿಮ್ಮ ಪ್ರೇಮಿ ನಿಮ್ಗೆ ಏನು ಹೇಳಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಅವರ ಮನಸ್ಸಿನ ಫೀಲಿಂಗ್ಸ್ ಏನು ಅನ್ನೋದನ್ನು ನಾವು ಇವತ್ತು ನೋಡುವ. ಕೆಲವೊಂದು ಸಲ ಅವ್ರು ನಿಮ್ಮ ಜೊತೆ ಇರ್ಬೋದು, ಇಲ್ಲದೇನೂ ಇರ್ಬೋದು, ಬ್ರೇಕಪ್ ಆಗುವಂತಹ ಸಿಚುವೇಶನಲ್ಲಿ ಇರ್ಬೋದು ಅಥವಾ ಸಪ್ರೇಷನಲ್ಲಿ ಇರ್ಬೋದು ನೀವು, ಅಥವಾ ನಿಮ್ಮವರು ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು. ಕೆಲವೊಂದು ಸಲ ಅವರ ಇನ್ನರ್ ಹಾರ್ಟ್ ಫೀಲಿಂಗ್ಸ್ ನಾವು ಕೇಳೋದ್ರಿಂದ ನಮ್ಮ ಮನಸ್ಸಿಗೂ ಸಮಾಧಾನ ಆಗುತ್ತೆ. ಕೆಲವೊಂದು ಸಲ ನಾವು ಆಲೋಚನೆ ಮಾಡಿದ ಥರ ಆ ವ್ಯಕ್ತಿ ಇರಬೇಕು ಅಂತ ಏನೂ ಇಲ್ಲ. ಅವರೇನೋ ಕೆಲವೊಂದು ಸಲ ಅವರ ಟೆನ್ಷನ್ನಿಂದಾಗಿ ಅಥವಾ ಕೆಲಸದ ಒತ್ತಡದಿಂದಾಗಿ ನಮ್ಮನ್ನು ಅವಾಯ್ಡ್ ಮಾಡೋ ಥರ ಕಾಣ್ತಾ ಇರ್ಬೋದು. ಸೊ ಹಾಗಾಗಿ ಅವರ ಇನ್ನರ್ ಹಾರ್ಟ್ ಫೀಲಿಂಗ್ಸ್ ಏನು ಅನ್ನೋದು ನೋಡುವ. ಸೊ ಇದರಿಂದ ನಿಮಗೆ ಕೂಡ ಸಮಾಧಾನ ಆಗುತ್ತೆ. ಇಲ್ಲಿ ನೀವು ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತೆ. ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ಆನಂತರ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವ್ರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ಈ ಎರಡು ಹೂಗಳಲ್ಲಿ ಯಾವ ಒಂದು ಹೂ ನಿಮಗೆ ಆಕರ್ಷಣೆಯಾಗುತ್ತೆ ಅದನ್ನು ನೀವಿಲ್ಲಿ ಆಯ್ಕೆ ಮಾಡಿಕೊಳ್ಳಿ. ಯಾರೆಲ್ಲ ಒಂದನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು, ಇಲ್ಲಿ ನಾನು ಆಗಲೇ ಹೇಳಿದ ಹಾಗೆ ಕೆಲವರು ಇಲ್ಲಿ ಸಪ್ರೇಷನಲ್ಲಿ ಇದ್ದೀರಾ. ನಿಮ್ಮಿಬ್ಬರ ಮಧ್ಯೆ ಮುಂಚೆ ಇದ್ದಂತಹ ಪ್ರೀತಿ ಇತ್ತೀಚಿನ ದಿನದಲ್ಲಿ ಕಾಣ್ತಾ ಇಲ್ಲ. ಕೆಲವರು ದೂರಾಗಿ ತಿಂಗಳಾಗಿರ್ಬೋದು, ಕೆಲವರು ವರ್ಷ ಆಗಿರ್ಬೋದು, ಕೆಲವರು ಜೊತೆಗೆ ಇದ್ರೂ ಮುಂಚಿನ ಥರ ಏನು ಖುಷಿಯಾಗಿಲ್ಲ. ನೀವು ಹೇಳಿದ್ದು ನಿಮ್ಮವರು ಏನು ಕೇಳ್ತಾ ಇಲ್ಲ. ಈ ರಿಲೇಷನ್ಶಿಪ್ ಫಸ್ಟ್ ಇದ್ದ ಥರ ಖುಷಿ, ಸಂತೋಷ, ನೆಮ್ಮದಿ ಅನ್ನೋದು ಏನು ಕಾಣ್ತಾ ಇಲ್ಲ ನಿಮ್ಮಿಬ್ಬರ ಮಧ್ಯೆ. ಇಲ್ಲಿ ಅವರ ಮನಸ್ಥಿತಿ ಸರಿಯಾಗಿಲ್ಲ. ರೀಕನೆಕ್ಟ್ ಆಗಬೇಕು ಅಂದ್ರೂ ಏನೋ ಒಂದು ಟೆನ್ಷನ್, ಭಯ ಎಲ್ಲನೂ ಅವರಿಗೆ ಕಾಡ್ತಾ ಉಂಟು. ಬೇಕಾಗಿ ದೂರ ಆಗಿಲ್ಲ, ದೂರ ಆಗಬೇಕು ಅಂತಲೂ ದೂರ ಆಗಿಲ್ಲ. ಏನೋ ಅವರ ಮನಸ್ಸು ಸರಿಯಾಗಿಲ್ಲ, ಯಾಕಂತ ಅವರಿಗೇನೆ ಗೊತ್ತಾಗ್ತಾ ಇಲ್ಲ. ಏನೂ ಬೇಡ ಅನ್ನುವ ಮನಸ್ಥಿತಿ ಅವರದ್ದು. ನೀವು ಕಾಲ್ ಮಾಡಿದರೆ ಮಾತನಾಡ್ತಾರೆ, ಕೆಲವರಿಲ್ಲಿ ಬ್ಲಾಕ್ ಮಾಡಿದ್ದಾರೆ. ಅಂದರೆ ನೀವಾಗಿ ಅವರಿಗೆ ಟಾರ್ಚರ್ ಕೊಟ್ಟಾಗ, ಅಂದರೆ ಟಾರ್ಚರ್ ಅಂದರೆ ಇಲ್ಲಿ ಪದೇ ಪದೇ ಕಾಲ್ ಮಾಡೋದು ಅಥವಾ ಅವರಿಗೆ ಏನು ಇಷ್ಟ ಆಗಲ್ಲ ಅದನ್ನೇ ಪದೇ ಪದೇ ಕೇಳಿದಾಗ ನಿಮ್ಮಿಬ್ಬರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರಬಹುದು. ಈ ಪ್ರೀತಿ ಯಾವಾಗಲೂ ಸ್ಟ್ರಾಂಗ್ ಆಗಿ ಇರಬೇಕು ಅಂತ ಹೇಳ್ತಾ ಇದ್ದ ನೀವುಗಳೇ ನಿಮ್ಮ ಮಧ್ಯೆ ಸ್ಟ್ರಾ ಪ್ರೀತಿ ಸ್ಟ್ರಾಂಗ್ ಇಲ್ಲ ಅನ್ನುವ ನಿರ್ಧಾರವನ್ನು ತಗೊಳ್ತೀರಾ. ಪ್ರೀತಿ ಮಾಡುವಾಗ ಇದ್ದಂತಹ ಕಾಳಜಿ ಅದು ಇವಾಗ ಕಾಣ್ತಾ ಇಲ್ಲ ನಿಮ್ಮಿಬ್ಬರ ಮಧ್ಯೆ. ಪ್ರತಿ ಸಲ ಪ್ರತಿ ಸಲ ನೀವು ಹೇಳಿದ್ದೇ ಆಗಬೇಕು ಅಂತ ನೀವು, ಅವರು ಹೇಳಿದ್ದೇ ಆಗಬೇಕು ಅಂತ ಅವರು, ಆ ಥರ ಆಗ್ತಾ ಉಂಟು. ಸಣ್ಣ ಪುಟ್ಟ ವಿಷಯಕ್ಕೂ ಮನಸ್ತಾಪ, ಜಗಳ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ತುಂಬಾ ಉಂಟು. ಇಲ್ಲಿ ಏನು ಖುಷಿ ಇರಬೇಕು, ಸಂತೋಷ ಇರಬೇಕು, ಅದು ಕಾಣ್ತಾ ಇಲ್ಲ. ಬರೀ ಕಣ್ಣೀರು, ನೋವು, ದುಃಖ ಅಷ್ಟೇ.
ಸದ್ಯದ ಪರಿಸ್ಥಿತಿ ಇರುವ ಥರನೇ ಇರಲ್ಲ. ಸೊ ಈ ಪರಿಸ್ಥಿತಿ ಚೇಂಜ್ ಆಗುತ್ತೆ. ವೆಯ್ಟ್ ಮಾಡಿ, ತಾಳ್ಮೆಯಿಂದ ಇರಿ, ಪ್ರಾರ್ಥನೆ ಮಾಡಿ, ಮೆಡಿಟೇಷನ್ ಮಾಡಿ. ಸೊ ಇಲ್ಲಿ ಕೆಲವೊಂದು ಅಡೆತಡೆಗಳುಂಟು. ಸೊ ಹಾಗಾಗಿ ರಿಲೇಷನ್ಶಿಪ್ಪಲ್ಲಿ ಈ ಥರ ಆಗ್ತಾ ಉಂಟು. ಖಂಡಿತವಾಗಿಯೂ ಅವರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ. ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡ್ತಾರೆ. ನಾನು ಕೆಲವೊಂದು ತಂತ್ರವನ್ನು ಹೇಳ್ಕೊಟ್ಟಿದ್ದೇನೆ ಅನ್ಬ್ಲಾಕ್ ಮಾಡಲಿಕ್ಕೆ. ಸೊ ಅದನ್ನು ಟ್ರೈ ಮಾಡಿ, ಖಂಡಿತವಾಗಿಯೂ ಅನ್ಬ್ಲಾಕ್ ಮಾಡ್ತಾರೆ. ನಿಮ್ಮ ಪ್ರೀತಿಯ ಜೀವನದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಹೇಳಿ, ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಖುಷಿಯಾಗಿರಿ, ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮ ಬಗ್ಗೆ ಸ್ವಲ್ಪ ಜಾಗೃತೆಯಾಗಿರಿ. ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ, ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ. ಯಾರೆಲ್ಲ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಎರಡನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಇಲ್ಲಿ ಅವರ ಜೀವನದಲ್ಲಿ ಏನಾಗ್ತಾ ಉಂಟು ಅಂತ ಅವರಿಗೇನೆ ಗೊತ್ತಾಗ್ತಾ ಇಲ್ಲ. ಕೆಲವರಿಗೆ ಇಲ್ಲಿ ಮನಸ್ಸಿನಲ್ಲಿ ಸಮಾಧಾನ ಇಲ್ಲ, ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು. ಥರ್ಡ್ ಪಾರ್ಟಿ ಅಂತ ಹೇಳಿದರೆ ಅದು ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಜಾಬ್ ಇರ್ಬೋದು, ಅಥವಾ ಕೆರಿಯರ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಅಥವಾ ಫ್ಯಾಮಿಲಿ ಇಶ್ಯೂ ಇರ್ಬೋದು. ಸೊ ಹಾಗಾಗಿ ಇಲ್ಲಿ ಥರ್ಡ್ ಪಾರ್ಟಿ ಅನ್ನೋದು ತುಂಬ ಅವರಿಗೆ ಕಾಡ್ತಾ ಉಂಟು. ಏನು ಮಾಡಬೇಕು ಅಂತ ಅವ್ರಿಗೇನೆ ಗೊತ್ತಾಗ್ತಾ ಇಲ್ಲ. ಮತ್ತು ಹಣಕಾಸಿನ ಪರಿಸ್ಥಿತಿ ಕೂಡ ಅಷ್ಟು ಚೆನ್ನಾಗಿಲ್ಲ, ಅದು ಕೂಡ ಒಂದು ಮೇನ್ ರೀಸನ್ ಆಗಿರ್ಬೋದು. ಮುಂಚೆ ಅವ್ರ ಜೊತೆ ಹಣ ಇರ್ಬೋದು, ಅವರು ನಿಮ್ಮ ಜೊತೆ ಚೆನ್ನಾಗಿ ಇದ್ದರು, ಬಟ್ ಇವಾಗ ಅವರಿಗೆ ಹಣ ಇಲ್ಲ. ಸೊ ಏನೋ ಒಂದು ಟೆನ್ಷನ್ ಅವರ ಜೀವನದಲ್ಲಿ, ಯಾವುದು ಕೂಡ ಸರಿ ಇಲ್ಲ ಅಂತ. ಬಟ್ ಇಲ್ಲಿ ಎಟ್ the end ಅವರೊಂದು ರಿಸ್ಕ್ ತಕ್ಕೊಂಡೇ ತಗೊಳ್ತಾರೆ. ಅಂದರೆ ಇಲ್ಲಿ ಕೆಲವರಿಗೆ ಕನ್ಫ್ಯೂಷನ್ ಉಂಟು ಈ ಪ್ರೀತಿಯಲ್ಲಿ ಅಥವಾ ನನ್ನ ಲೈಫಲ್ಲಿ ಏನಾಗುತ್ತೋ ಏನೋ ಅಂತ. ಏನು ಬ್ಯಾಲೆನ್ಸ್ ಮಾಡಬೇಕು ಅದನ್ನು ಅವರು ಬ್ಯಾಲೆನ್ಸ್ ಮಾಡ್ತಾ ಇಲ್ಲ. ಈ ಕನ್ಫ್ಯೂಷನಲ್ಲಿ ಅವರು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಯಾವುದನ್ನು ಕೂಡ ಅವರಿಗೆ ಕರೆಕ್ಟಾಗಿ ಅಂದರೆ ಅರ್ಥ ಮಾಡ್ಕೊಳ್ಳಿಕ್ಕೂ ಆಗ್ತಾ ಇಲ್ಲ, ಯಾವುದನ್ನು ಆಯ್ಕೆ ಮಾಡ್ಕೊಳ್ಬೇಕು ಅಂತಲೂ ಇಲ್ಲ. ಅವರಿಗೆ ಸರಿಯಾಗಿ ಯಾವುದು ಕೂಡ ಅರ್ಥ ಆಗುವಂತಹ ಸಿಚುವೇಶನಲ್ಲಿ ಇಲ್ಲ. ಅವರೀಗ ಏನು ಮಾಡ್ತಾ ಇದ್ದಾರೆ ಅಂತ ಅವರಿಗೇನೆ ಗೊತ್ತಾಗ್ತಾ ಇಲ್ಲ. ಖಂಡಿತವಾಗಿಯೂ ಇಲ್ಲೊಂದು ಹೊಸ ಬೆಳಕು ಅನ್ನೋದು ಕಾಣಿಸುತ್ತೆ. ಸೊ ಕೆಲವೊಂದು ಸಲ ಅವರು ಲೆಸನ್ ಕಲೀಲಿಕ್ಕಿರುತ್ತೆ ಲೈಫ್ ಜರ್ನಿಯಲ್ಲಿ. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ಅಡೆತಡೆಗಳು ಮತ್ತು ಅವರು ಏನು ಲೆಸನ್ ಕಲಿಬೇಕು ಅದನ್ನು ಕಲಿತಾರೆ. ಖಂಡಿತವಾಗಿಯೂ ಪ್ರೀತಿಯಲ್ಲಿ ಒಂದು ಸಕ್ಸಸ್ ಅಂತ ಸಿಕ್ಕೇ ಸಿಗುತ್ತೆ. ಏಕೆಂದರೆ ಅವರು ಒಂದು ರಿಸ್ಕ್ ಅನ್ನೋದನ್ನು ತಗೊಂಡೇ ತಗೊಳ್ತಾರೆ ನಿಮಗೋಸ್ಕರ. ಅಂದರೆ ಇದು ಆತ್ಮದಿಂದ ಕನೆಕ್ಟ್ ಆದಂತಹ ಸಂಬಂಧ. ಸೊ ಇಲ್ಲಿ ಕೆಲವೊಂದು ಸಲ ದೂರ ಆಗುವ ಥರ ಸಿಚುವೇಶನ್ ಕ್ರಿಯೇಟ್ ಆದ್ರೂ ದೂರ ಆಗ್ತಾರೆ ಸಂಪೂರ್ಣ, ಆದ್ರೂ ಮತ್ತೆ ರಿಟರ್ನ್ ಬರ್ತಾರೆ. ಹಾಗಾಗಿ ಖಂಡಿತವಾಗಿಯೂ ಅವ್ರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ. ಏನೇ ಒಂದು ಸಮಸ್ಯೆ ಇದ್ರೂ ಅದು ಸರಿಯಾಗುತ್ತೆ. ಸೊ ಅವರ ಬಿಸ್ನೆಸ್ ರಿಲೇಟೆಡ್, ಮನೆ ರಿಲೇಟೆಡ್ ಏನೇ ಒಂದು ಇಶ್ಯೂ ಇರಲಿ, ಪ್ರಾಬ್ಲಮ್ಸ್ ಇರಲಿ, ಅದೆಲ್ಲನೂ ಕ್ಲಿಯರ್ ಆಗುತ್ತೆ.
ಇಲ್ಲಿ ಸದ್ಯಕ್ಕೆ ನಿಮ್ಮವರ ಪರಿಸ್ಥಿತಿ ಅಷ್ಟು ಚೆನ್ನಾಗಿಲ್ಲ. ನೀವು ಸ್ವಲ್ಪ ಅವರನ್ನು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ, ಏನಾಗ್ತಾ ಉಂಟು ಅವರ ಲೈಫಲ್ಲಿ ಅನ್ನೋದು. ಏನಕ್ಕಂದರೆ ಮುಂಚೆ ಅವ್ರು ತುಂಬ, ಅಂದರೆ ಆ ಥರ ಈಗ ಇರುವುದಕ್ಕೂ ಮುಂಚೆ ಇದ್ದಕ್ಕೂ ಆ ವ್ಯಕ್ತಿ ತುಂಬ ಚೇಂಜಸ್ ಉಂಟು. ನಿಮಗೆ ಕೆಲವೊಂದು ಸಲ ಅವರೇ ಇವರೇನಾ, ಆ ಥರ ನಮ್ಮ ಜೊತೆ ಇಷ್ಟು ಚೆನ್ನಾಗಿದ್ದರು, ಇತ್ತೀಚೆಗೆ ಅವರು ಈ ಥರ ಇದ್ದಾರಲ್ಲ ಅಂತ ನಿಮಗೇನೆ ಕೆಲವು ಸಲ ಡೌಟ್ ಬರುತ್ತೆ. ಮತ್ತು ನೀವಿಲ್ಲಿ ವಿಡಿಯೋ ನೋಡುವ ತುಂಬ ಕಣ್ಣೀರು ಹಾಕ್ತಾ ಇದ್ದೀರಾ, ತುಂಬ ನೋವು ಅನುಭವಿಸ್ತಾ ಇದ್ದೀರಾ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು. ಅಂದರೆ ನೀವು ನಿಮ್ಮ ಬಗ್ಗೆ ಕೇರ್ ಮಾಡ್ತಾ ಇಲ್ಲ, ನೀವು ಮಾಡುವಂತಹ ಕೆಲಸದ ಮೇಲೆ ಕಾನ್ಸಂಟ್ರೇಷನ್ ಮಾಡ್ತಾ ಇಲ್ಲ. ಇಲ್ಲಿ ಎನರ್ಜಿ ಬ್ಯಾಲೆನ್ಸ್ ಆಗೋದು ತುಂಬ ಮುಖ್ಯ ಆಗುತ್ತೆ. ಅಂದರೆ ನೀವು ಜಾಸ್ತಿ ಅವರನ್ನೇ ನೆನಪು ಮಾಡಿಕೊಂಡು ಕಣ್ಣೀರು ಹಾಕೋದು, ಅಥವಾ ಬ್ಲಾಕ್ ಆದಂತಹ ನಂಬರಕ್ಕೆ ಪದೇ ಪದೇ ಕಾಲ್ ಮಾಡೋದು, ಅಥವಾ ಇನ್ಯಾವುದೋ ರೀತಿಯಿಂದಲೂ ಅವರನ್ನು ಕಾಂಟ್ಯಾಕ್ಟ್ ಆಗಲಿಕ್ಕೆ ಟ್ರೈ ಮಾಡೋದು. ಸೊ ಈ ಥರ ಎಲ್ಲ ಆದಾಗ ಇಲ್ಲಿ ಎನರ್ಜಿ ಬ್ಯಾಲೆನ್ಸ್ ಆಗಲ್ಲ. ಆ ವ್ಯಕ್ತಿ ನಿಮ್ಮಿಂದ ನೀವು ಎಷ್ಟು ಹತ್ತಿರ ಇವಾಗ ಹೋಗ್ತಾ ಇದ್ದೀರಾ, ಸೊ ಯಾವ ಥರ ಅವರನ್ನು ಫೋರ್ಸ್ಫುಲ್ಲಾಗಿ ಹತ್ತಿರ, ಅವರು ಅಷ್ಟೇ ನಿಮ್ಮಿಂದ ದೂರ ಹೋಗ್ತಾ ಇರ್ತಾರೆ. ಎನರ್ಜಿ ಬ್ಯಾಲೆನ್ಸ್ ಆದರೆ ಮಾತ್ರ ಈ ಪ್ರೀತಿಯಲ್ಲಿ ಒಂದು ಹೊಸ ಬೆಳಕು, ಸಕ್ಸಸ್ ಅನ್ನೋದು ಕಾಣುತ್ತೆ. ಅಂದರೆ ಇಲ್ಲಿ ಆ ವ್ಯಕ್ತಿಯ ಮನಸ್ಥಿತಿ ಕೂಡ ಸರಿ ಇಲ್ಲ. ಅಂಥ ಟೈಮ್ನಲ್ಲಿ ನೀವು ಫೋರ್ಸ್ಫುಲ್ಲಾಗಿ ಅವರ ಕಡೆ ಹೋಗ್ತಾ ಇದ್ದರೆ, ಅವರನ್ನು ನೀವು ಚೇಸ್ ಮಾಡ್ತಾ ಇದ್ದರೆ, ಸೊ ಅವರು ನಿಮ್ಮಿಂದ ಓಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಈ ಪ್ರೀತಿ ಅಷ್ಟು ಪರ್ಫೆಕ್ಟಾಗಿ, ಅಂದರೆ ಅತಿ ಬೇಗ ಅವ್ರು ನಿಮ್ಮ ಕಡೆ ಬರಲಿಕ್ಕೆ ಸಾಧ್ಯ ಆಗಲ್ಲ. ಸೊ ಎನರ್ಜಿ ಬ್ಯಾಲೆನ್ಸ್ ಆಗಬೇಕು ಅಂದರೆ ನೀವೇನು ವರ್ಕ್ ಮಾಡ್ತಾ ಇದ್ದೀರಾ ಅದರ ಕಡೆ ಕಾನ್ಸಂಟ್ರೇಷನ್ ಮಾಡಿ. ನಿಮ್ಮ ಪ್ರೀತಿ ಎಲ್ಲಿ ಕೂಡ ಹೋಗಲ್ಲ, ನಿಮ್ಮ ವ್ಯಕ್ತಿ ನಿಮ್ಮನ್ನು ಬಿಟ್ಟು ಎಲ್ಲಿ ಕೂಡ ಹೋಗಲ್ಲ. ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು, ಆದ್ರೂ ಅವರೊಂದು ರಿಸ್ಕ್ ತಗೊಳ್ತಾರೆ. ಇಲ್ಲಿ ಎನರ್ಜಿ ಬ್ಯಾಲೆನ್ಸ್ ನೀವು ಮಾಡಿದರೆ ಆವಾಗ ನಿಮ್ಮ ಪ್ರೀತಿ ಸಕ್ಸಸ್ ಆಗುತ್ತೆ. ನಿಮಗೆ ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ, ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ, ಇದು ಜನರಲ್ ಆಗಿರುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದ ಒಂದು ಲೈಕ್ ಮಾಡಿ, ಹಾಗೇನು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.